Welcome back to Nivedita YouTube channel. ಯಾರಿನ್ನೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಯಾವುದು ಅಂತಂದರೆ, ಮೀಶೋ ಸೆಲ್ಲಿಂಗ್ನ ಸ್ಟಾರ್ಟ್ ಮಾಡಿ ಸುಮಾರು ದಿನವೇ ಆಗೋಯ್ತು. ಬಟ್ ನಾನು ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇವಾಗ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ ಅಂತ ಬಂದಿದ್ದೀನಿ. ಇದು ನಂದು ಮೀಶೋದು ಫಸ್ಟ್ ಆರ್ಡರ್ ಆಗಿರುತ್ತೆ. ತುಂಬ ಎಕ್ಸೈಟೆಡಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಫಸ್ಟ್ ಡೇನೇ ಟೂ ಆರ್ಡರ್ಸ್ ಬಂದಿದೆ. ಸ್ಯಾರಿ ನೋಡ್ಬೋದು ಯಾವ್ದ್ಯಾವ್ದಂತ. ಕಾಟನ್ ಸ್ಯಾರೀಸ್ ಎರಡೂ ಕಾಟನ್ ಸ್ಯಾರೀಸ್, ಕಲರ್ ಮಾತ್ರ ಚೇಂಜ್ ಚೇಂಜ್ ಇದೆ. ಎರಡು ಆರ್ಡರ್ ಬಂದಿದೆ. ಸೊ ನಾನೀಗ ಪ್ಯಾಕ್ ಮಾಡ್ತಾಯಿದ್ದೀನಿ. ಲೈಫಲ್ಲಿ ಫಸ್ಟ್ ಅಂದರೆ ಫಸ್ಟ್ ಥಿಂಗ್ ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ನಾವು ಫಸ್ಟ್ ಸ್ಕೂಲಿಗೆ ಹೋಗೋದ್ರಿಂದ ಹಿಡಿದು ನಾವು ಫಸ್ಟ್ ಏನೇನು ಮಾಡಿರ್ತೀವಿ ಅದು ತುಂಬಾ ಚೆನ್ನಾಗಿ ನೆನಪಿರುತ್ತೆ. ಸೊ ನಾನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನನಗೆ ಮೀಸೋ ಮೀಶೋದಲ್ಲಿ ಫಸ್ಟ್ ಆರ್ಡರ್ ಬಂದಿತ್ತೆ. ಸೊ ಇದನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಆನ್ಲೈನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಒಂದು ಆರ್ಡರ್ ಬರದೇ ಇದ್ದಾಗ ಮೀಶೋ ಪ್ಲ್ಯಾಟ್ಫಾರ್ಮಲ್ಲಿ ನನಗೆ ಫಸ್ಟ್ ಟೂ ಆರ್ಡರ್ಸ್ ಬಂದಿತ್ತು. ತುಂಬಾ ಖುಷಿ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.